ನಿಮ್ ದೋಸ್ತ.
ಅಣ್ಣ ಗಟ್ಟೆ ಕುಂದ್ರಿ, ಯಾಕಂತ ಕೇಳ್ರಿ ಪ್ಯಾಂಟ್ ಹಾಕಿಲ್ಲ ಮೊದಲ.
ಹೋಯ್ ಹೇಗೆ?
ಏ ಅವ ಬೆಂಕಿ, ಅಯ್ಯೋ ಗಿಡದ ಮಂಗ್ಯ ಅದ ನೋಡಲ್ಲಿ ಸದ. ಹಾ ಹುಂಚಿಕಾಯಿ ಹರಿದು ಕೊಡ್ರಿ, ಈಕಿಗೊಂದ್ ಮಂಗ್ಯಾಕ ಈ ಒಂದ್ ಮಂಗ್ಯಾಕ. ನಾ ಇಲ್ಲಿ ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ರಿ.
ಏ ನಮ್ಮ ಆಧಾರ್ ಕಾರ್ಡ್ ಎತ್ರಿ ನಮ್ಮ ಆಗ.
ಏಯ್ ಕಡೆ ಅವನ ಕಡ್ಕೊ.
ಆ
ಅವಿ ಎರಡು ಒಮ್ಮಿಗೆ ಕೈ ಎತ್ತಬೇಡ, ಒಂದೊಂದ ಎತ್ತ.
ಆ ನಮ್ಮ ಮಂದಿ ಅದ.
ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದಿರಣ್ಣ?
ಆ ನಮ್ಮ ಮಂದಿ ಬಂದ್ರ ಸಾಕು.
ಈ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ? ಅವೇ ನೀ ನಾಳೆ ಮುಂಜಾನೆ ಅವನು ಕೂಡ ಹುಂಚಿಗಡೆ ಕೂರ್ಲಕ್ ಭಾಳ ಚಲೋ.
ಅವಿ ಬಾ ಅವ ಮತ್
ನನ್ ನೋಡಕ್ ಎಷ್ಟ್ ಜನ ಬಂದಿರಿ?
ಯಾರು ಇಲ್ಲ. ಏ ಏ ನಿಮ್ಮವ್ರು ಹೊಟ್ಟಿ ಪಾಟಿಗೆ ಸ್ಟೇಜ್ ಹಾಕ್ಯಾರ ಅವ್ರು.
ನೋಡಲಿ, ನನ್ ನೋಡಕ್ ಎಷ್ಟ್ ಜನ ಬಂದಾರ?
ಅವನು ಅವನು ಮೊದಲ ಟೌರಸ್ ಲಾರಿ ಆಗೈತಿ.
ಆ ನೋಡಿಲ್ಲ, ನೀ ಹಿಂಗ್ ನೀ ಹಿಂಗ್ ಮಾಡಿದ್ರ ನಾವು ಮನ್ಯಾಗ ಅಡಿಗೆನ ಮಾಡಾಕುಲ್ಲ.
ಹಾ ಅಣ್ಣ ನಾ ಏನ್ ಮಾಡ್ಲಿ, ಅವ ಎರಡೂ ಕಾಲ ಅಚ್ಚಕೊಂದ್ ಇಚ್ಚಕೊಂದ್ಬಿಟ್ಟು ದಡಮ ದಡಿಕೆ ಆಡ ಆತನ ಮ್ಯಾಗ ಅವ. ಇನ್ನೇಗ ನೋಡಿ ಜೂಮ್ ಹಾಕಿ ತೋರ್ಸಿನ ಅವನ ಕಣ್ಣನ. ಅಣ್ಣ ಗಟ್ಟೆ ಕುಂದ್ರ ಬೋ, ಎತ್ತಾಗರ ಲಪಡಿ ಜಗ್ಗಿತ್ತದ. ಏ ಏ ಏ ತೆಳಗಳಿ ಸಡ ಹುಡುಗರು.
ನೋಡಿಲ್ಲ.
ಏ ಯಾರವ ಟೊಂಗಿ ಮ್ಯಾಗ ಜೋಕಾಲಿ ಆಡವ ಸರ್ ತೋರಿ.
ಕಲಾವಿದರಲ್ಲಿ ಮತ್ತು ಮಂಗಳೂರು ಗ್ರಾಮದ ಸುತ್ತಮುತ್ತ ಎಲ್ಲ ಸಮರಸದಿಂದ ನಮ್ಮ ಪೊಲೀಸರಿಂದ ಒಂದೇ ಮಾಡುತ್ತಾ, ದಯವಿಟ್ಟು ಮೇಲೆ ಕುಂತಿರಲ್ಲ ಅವರು ನಿಧಾನವಾಗಿ ಕೇಳ್ಕೊಂಡ್ಬಿಡ್ರಿ. ಯಾಕಂದ್ರೆ ಅಲ್ಲಿ ಕರೆಂಟಿನ ವೈರ್ ಅದಾವ, ತುಕಡೆ ಅದಾವ. ದಯವಿಟ್ಟು ನಮ್ಮ ಒಂದು ಪೊಲೀಸರ ಒಂದು ಬೇಡಿಕೆ ಹಾಗೂ ಮತ್ತು ನಮ್ಮ ಸಹಪಾಠಿಗಳು ಸ್ವಲ್ಪ ಅದು ಸ್ಟೇಜ್ ಬಿಟ್ಟು ಇಳಿಬೇಕು. ಸ್ಟೇಜಿಂದ ಒಂದು ಕೆಪಾಸಿಟಿ ಇರ್ತದ, ಆ ಕೆಪಾಸಿಟಿ ಮೀರ್ತಪ್ಪ ಅಂತಂದ್ರೆ ಒಂದು ಇದಾಗ್ತದ. ದಯವಿಟ್ಟು ಅವಘಡ ಆಗ್ಲಿಕ್ಕೆ ಅವಕಾಶ ಮಾಡಬೇಡ್ರಿ. ಮೇಲಿದ್ದವರು ತೆಳಗಿಳಿರಿ, ಎಲ್ಲ ಸಹನೆಯಿಂದ ಕೇಳ್ರಿ. ಆ ಆ ನಂತರ ನಮಗೊಂದು ಚಾನ್ಸ್ ಕೊಟ್ರೆ ನಾನು ಒಂದು ಹಾಡ್ತೀನಿ. ದಯವಿಟ್ಟು ನೀವು ಇರ್ಲಿ ಕೇಳ್ರಿ, ಒಟ್ಟು ಕೂಡ್ಬೇಕು.
ಆಹಾ
ಈ ರೀತಿನೇ ಅವಾಜ್ ಮಾಡಬೇಡ್ರಿ. ಆ ಮೇಲೆ ಕುಂತಾರ ಇಳಿಬೇಕು, ಅದೇ ಒಂದು ನಮ್ಮ ಆಸರೆ. ಏ ಇವ್ರೇ, ದಯವಿಟ್ಟು ನಾವ್ ಹೇಳೋದು ಅರ್ಥ ಮಾಡ್ಕೊಡ್ರಿ, ನಿಮ್ ಒಳ್ಳೇದಕ್ಕೆ ನಾ ಹೇಳೋದು. ಯಾವ್ದು ಅವಘಡ ನಮ್ಮ ಎಲ್ಲರೂ ನಡೆಸ್ಕೊಡೋಣ ಅಂತ ಹೇಳಿ ವಿನಂತಿ. ನಮಸ್ಕಾರ.
ಸರ್ ರಾಜ್ಕುಮಾರ್ ಆಡ್ತೀರಿ?
ಏ ಅವ್ರು ಹಾಡ್ತಾರ ಅನ್ನೋದ್ಲಿ ನೀ ಯಾಲಿ ಕಿಸ್ ನೋಡಕ್ ಹತ್ಯಾನ ಅಲ್ಲ, ಅವ್ರೆಟ್ಟು ಮೆಲ್ಕ ಬ ಏ ಅವಿ ಅವರು ಮಂದಿ ನೋಡಿ ಹಾಡ್ತೀನಿ ಅಂದಿಲ್ಲ, ನಿನ್ನ ನೋಡೇ ಹಾಡ್ತೀನಿ ಅಂತ ಎದ್ದು ಬಂದಾರ ಅವ್ರು.
ಹಾಯ್ ಮಾಮ ಮಾಮ ಹಾ ನೋಡ ಯಾ
ನೀವಿಬ್ರು ಕೂಡಿ ಇದನ್ನ ಹಾಡ್ರಿ. ಚಂದಿರ ತಂದ ಹುಣ್ಣಿಮೆ ರಾತ್ರಿ
ನೀವೇ ಮಾಮ
ಹಾಯಾಗಿ ನಾ ಮಲಗಿರಲು
ಅವಿ ನಾವ್ ಹೋಗ್ಬಿಡ ನಡಿ, ನಮ್ಮ ಆಧಾರ್ ಕಾರ್ಡ್ ಫ್ರೀ ಐತಿ.
ಪೊಲೀಸ ಮಾಮ ಒಳಗ್ ಬಂದನು. ಬರ್ಲಿ ಜೋರ ಚಪ್ಪಾಳೆ. ಬೇ ಚಿಗ ಕುಂದ್ರೆ ಇನ್ನೂ ಮುಗುದಿಲ್ಲ ಐತಿ, ಇನ್ನೂ ಒಂದ್ ತಾಸ ಐತಿ, ನಿಕ್ಕೆ ಕುಂದ್ರ
ಹಾ ಓಕೆ, ನೀ ಹಿಂಗ ಕಾಡ್ಸಿದ್ರ ನಾವ್ ಹೋಗ್ಬಿಡ್ತೀವಿ ನೋಡು ಇವತ್ತ.
ಹೋಗಲ್ಲ.
ಹಾ
ಏ ಏ ಅಯ್ಯೋ
ಓಯ್ ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವು.
ಏ ನಾಳಿಬ್ರು ಖಾಲಿ ಇದ್ರನ?
ಹಾ ಇಬ್ರು, ಆ ಇಬ್ರು ಖಾಲಿ ಇದೆ.
ನಾಳಿಬ್ರು ಖಾಲಿ ಇದ್ರಿ? ಆ ಮುಂಜಾನೆ ಶೆಟ್ಟಿ ಬಂದ್ಬಿಡ್ರಿ.
ಬಾ.
ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ, ಏ ಅಣ್ಣ ಅಲ್ಲಿ ಕುಂತು ನೋಡಕತ್ತಾರ, ನೀವು ನಿಂತು ನೋಡಿ ಅವ್ರಿಗೆ ಹಿಂದೆ ಕಾಣ್ಲಿಲ್ಲ ಅಂದ್ರೆ ಅವರು ಎದ್ದು ನಿಂದಿರ್ತಾರೆ.
ಸೌಂಡ್.
ಇನ್ನ ಅಲ್ಲಿ ಕಾರ್ಯಕ್ರಮ ಮುಗಿದು ಬಿಡುತ್ತೆ ಅಷ್ಟ ಕತೆ, ಇಲ್ಲಿ ಏನಾಗೋದಿಲ್ಲ. ಇನ್ನ ಇನ್ ನೀವು ನಿಂತಿದ್ ನೋಡಿ ನೀವು ಹೇಳ್ರಿ ಅಣ್ಣ, ಅಲ್ಲಿ ಕಾರ್ಯಕ್ರಮ ಮುಗಿಸ್ಬಿಡೋಣ ಕಲಾಸ್.
ಹಾ ಅಲ್ಲ ಟ್ರ್ಯಾಕ್ ಬಿಡಪ್ಪ.
ಎತ್ತು ನಿನ್ನ ಗಾಂಡಿವ ಸೌಂಡ್.
ಅಲ್ಲ, ಲವ್ನ್ಯಾಗಿಂದ ಎದ್ದೇಳೋದು ಬೀಳೋದು ನಮ್ಮ ಕೈಯಾಗೈತಿ. ನಿಮ್ಮ ಜೀವನ ಸೃಷ್ಟಿ ಮಾಡ್ತೀವಿ.
ಅಣ್ಣ ಗಟ್ಟೆ ಕುಂದ್ರಪ್ಪ, ಮತ್ತೆ ತುಂಬಿದ ಬ್ಯಾರಲ್ ನೋಡಿ ತೆಳಗ್ ಬಿದ್ದಿ.
ಹಾ ಹಾಯ್
ಅವ್ನು ಅವನು ಹೇಗದಲ್ಲ ನೋಡ್ತಾ ಅವ್ರಸ್ ಲಾರಿ ಆಗ್ಯಾಳ. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಏ ಅವೇ ಬಾಯ್ಲೆ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್ ಬಾ. ಏ ಲಕ್ಷ್ಮಣಿ ಬಾ.
ಹಲೋ ಅವಿ.
ಏಯ್ ನೀವೆಟ್ ಬರ್ಗೆಟ್ರಿ? ಏಯ್
ಏಯ್ ಅವಿ ನೋಡಿಲ್ಲಿ ನಾನ್.
ಅವೇ ಇಲ್ಲಿ ನೋಡ, ಇಲ್ಲಿ ನೋಡ, ಚಪ್ಪಾಳೆ ಹೊಡ್ಸ್ ನಿಮ್ಮ ಮಂದಿ ಕೂಡ ಮೊದಲು.
ಹಾ ಹೇಳಮ್ಮ. ಎಲ್ಲದಿರಿವ ಆಧಾರ್ ಕಾರ್ಡ್ ಮಂದಿ? ಹಾ ಹೊಡ್ರಿವ ಜೋರಾಗಿ. ನೋಡಿ, ಇದು ನಮ್ಮ ಮಂದಿ, ನಿಮ್ಮ ಮಂದಿ.
ಈಟ ನಮ್ಮ ಮಂದಿದ ಕೇಳಿಗೆ.
ಹಾಯ್ ಹಾ
ಏ ಅಣ್ಣ, ಏ ನೀ ಚಪ್ಪಾಳೆ ಹೊಡ್ಯತ್ತಿ, ಓ ಎತ್ಕೋತೀನಿ ಅಂದ್ವಿ ಆಕಿನ.
ಅಲ್ಲ, ನನ್ನ ಎತ್ತುತ್ತ ನಾವು ಬದುಕಿರ್ತಾನ
ಅವ ಯವ್ವ ಬೇಡ, ರಕ್ತ ಕಾರ್ಯ ಹೊಕ್ಕ ನಾವ.
ಮತ್ತ.
ಬರ್ಲಿ ಜೋರ ಚಪ್ಪಾಳೆ. ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಂತ್ರಿ.
ಆಹಾ ಹಾ ಕರೆಕ್ಟ್.
ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಂತ ತಿಂಗಳಿಗೊಮ್ಮೆ ಚೇಂಜ್ ಆಕಾವ್.
ಹಾ ನಿಮ್ದು?
ಹುಡುಗರ ಮನಸ್ಸು ಆಧಾರ್ ಕಾರ್ಡ್ ನಂಬರ್ ಇದ್ದಂಗ, ಸತ್ರು ಅದ್ರಾಗ ಇರ್ತಾವ.
ಆ ಅದಕ್ಕ ಅದಕ್ಕ ಸರ್ಕಾರ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡಿಗೆ ಲಿಂಕ್ ಮಾಡ್ಯಾರ.
ಅಪ್ಪಿ ಮಾಡಿದಾರ ಗಣ ಮಕ್ಳು ಅನ್ನೋದು ನೆನಪಿರ್ಲಿ. ನೀ ಮಾತಾಡ. ಏ ಯಾಕೆ ನೀ ಮಾತಾಡ್ತೇನೆ ಇಲ್ವಲ್ಲ?
ಇನ್ನೇನಂದಿ? ಇನ್ನೊಂದ್ಸಲ ಹೇಳು.
ಏನ
ಏನೋ ಅಂದಿ, ಇನ್ನೊಂದ್ಸಲ ಹೇಳು.
ಅಪ್ಪಿ ಅದು ಹೇಳು ಅಣ್ಣ, ಬ್ಯಾರೆ ಏನು ಅನ್ನಬೇಡ.
ನಾ ಹೇಳು ಅಂದಿದ್ದೆ. ಹ್ಮ್ ಹೌದಿಲ್ಲ, ಏನಂತಂದಿರಿ?
ಹಾ ಏನನ್ನ
ನಾನು
ಹಾ ಹೇಳಿ ಇನ್ನೊಮ್ಮೆ.
ಇನ್ನೊಂದ್ಸಲ ಹೇಳು.
ಇನ್ನು ಅಲ್ಲ,
ನಾವು ಅಳ ಮುಳ ಹೋಗಲ್ಲ, ಮುಂಜಾನೆ ಒಮ್ಮೆ ಹೋಗ್ಬಿಡ್ತೀವಿ ನಾವು.
ಮತ್ತೊಂದ್ ಸಾರಿ ಹೇಳು.
ಹಾ ಅಪ್ಪಿ ನೀ ನಿಮ್ ತಂಗಿ ಕೈಯ ಕೊಡು, ನೀ ಮಾಡಿದ್ ಸಾಕೀಗ. ಹಾ ನೀ ಹೇಳ.
ಹಾ. ನೋಡ, ನಮ್ ಜಾಸ್ತಿ ನಮ್ ಹೆಣ್ಮಕ್ಳು ಬಂದಾರ, ಕೆಣ್ಕಕ್ ಹೋಗ್ಬೇಡ ಮತ್ತ ಆಮೇಲೆ.
ಏ ನಿನ್ನವನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚೋರಿಗೆ ಎದರ್ತೀವ ನಾವು?
ಹಾ ಯಾಕ್ ಓಯ್ ಹಲೋ, excuse me, ಲಿಪ್ಸ್ಟಿಕ್ ನಮ್ ತಂಟಕ್ ಬರಕ್ ಹೋಗ್ಬೇಡ.
ಏನೋ ಅಣ್ಣ? ಆ?
ನಮ್ದು ಬ್ರ್ಯಾಂಡ್ ಐತಿ, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು.
ಏಯ್,
ಓಯ್, ಏನು?
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್,
ಯಾವ್ದು?
ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ನಾವು ಬ್ರ್ಯಾಂಡ್, ನಾವು ಅದೀವಿ ಬ್ರ್ಯಾಂಡ್.
ಇವ ಎರಡು ಬಿಟ್ರೆ ನೀ ಕೋಟಿ ರೂಪಾಯಿ ಲಿಪ್ಟಿಕ್ ತೊಗೊಂಡ್ರು ಬ್ರ್ಯಾಂಡ್ ಆಗಂಗಿಲ್ಲ. ಮತ್ತೆ
ಹಾಗಂತ ನಾವು ಹಾಗಂತ ನಾವು ನೌಕರಿದಾರನ ಮದುವೆ ಹಾಕಿವಿ.
ಆಗ ಯಾರು ಬೇಡ ಅಂದಾರ?
ಬ್ಯಾಡ ನಮಗ.
ಯಾರು ಬೇಡ ಅಂದಾರ? ಶಾಣಪ್ಪನ ಖಾಲಿ ಅದನ. ಇಲ್ಲ ಅಂದ್ರ ಅವ ಅಂದ್ರು ಪೂರ ಬರಿಗೆಟ್ಟ ಕುಂತಾನ. ಏ ಅಣ್ಣ, ಅಯ್ಯ ಅಯ್ಯ, ಅಲ್ಲ ಅದು ಹೋರಿಕರ ಬಿಟ್ಟು ಮುದೆ ಎತ್ತಿಗೆ ಬೆನ್ನತ್ತಿ ಇಲ್ಲಿ.
ಅಲ್ಲಿ ನೋಡಲ್ಲ, ಮಾವು ಕುಂತ ನೋಡಲ್ಲ. ಟಾವೆಲ್ಲ.
ಅವ ನೋಡಿ ಎಟ್ಟ ನಗತಾನ ಕಾಳ.
ನಮ್ಮ ಅಕ್ಕಗಂತಾರ.
ಏನು ಪುಣ್ಯ ಮಾಡ್ಯೋ, ಏನು ಪುಣ್ಯ ಮಾಡ್ಯೋ?
ನಾ ಇಲ್ಲಿ ಕೇಳ, ನಮ್ಮ ಅಕ್ಕಗ ಅಂತವ್ರು ಬಾಳ ಇಷ್ಟ, ಅಂತವ್ರು ಬಾಳ ಇಷ್ಟ ನಮ್ಮ ಅಕ್ಕಗ.
ಆ ಆ ಅಂದ್ರ ಬರೀ ಮುದುಕರು ಲವ್ ಮಾಡ್ತಾಳ ಈಕಿ.
ಹ್ಞೂ, ಹೊಲ ಹೊಲ ಹೊಲ.
ಹೊಲ ಹೊಲ.
ಹಾ,
ಹೊಲ ಎಟ್ಟಿದ್ರೇನು ಉಳುಮೆ ಮಾಡು ಹೋರಿ ತಾಕತ್ತಿರ್ಬೇಕು.
ಹಾ.
ನಿಮ್ಮ ಹುಡುಗ ಅಲ್ಲ,
ನಮ್ ಚಿಗವ್ಗೆ ಎಷ್ಟು ಖುಷಿ ಆಗ್ಬಿಡೈತಿ ನೋಡಲ್ಲಿ. ಅಲ್ಲೂಡೋ ನೀನು ಕೂಡಿ ನಗುದಕ್ಕೆ ಹೋಗ್ಗು ನೀನು ಅಲ್ಲ ಕಳ್ಳಿ ಏನಾಗತ್ತಾಳಮ್ಮ.
ನೋಡಲ್ಲ, ನಮ್ಮವ್ವ ಬಂದಾಳ ನೋಡಲ್ಲಿ. ಆಗ ನೋಡಲ್ಲಿ, ಹೊಚ್ಕೊಂಡಾಳ ನೋಡಲ್ಲಿ ತಲೆ ಮ್ಯಾಗ.
ಯಾರು ನಿಮ್ಮ?
ಆಗ ಮೂಗ್ ಮುಚ್ಕೊಂತಾಳ ನೋಡ.
ಏಯ್ ಬಿಡೆ, ಯಾರಿಗಾರ ಪಾಗಲ್ ಮಾಡಿ ನಿಮ್ಮವ್ವ ನಾಕಿ.
ಯಾಕ? ಹಾ.
ಯವ್ವ ಇಂಥ ಪೀಸ್ ಯಾವಾಗ ಹಡೆದೆ ಯವ್ವ ನೀ? Thank you. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಹೊಡ್ರಿ ಅಣ್ಣ ಚಪ್ಪಾಳೆ ಹೊಡ್ರಿ. ನಾ ನಿಮ್ಮನ್ನ ಕೇಳಿಲ್ಲವ, ಒಟ್ಟ ನಿಮ್ಮ ಸನಿಯಾಗ ಬರೋದಿಲ್ಲ. ಏನಿದ್ರು ನಮ್ಮದು ಇಲ್ಲೇ ಪ್ಯಾನ್ ಕಾರ್ಡ್ ವ್ಯವಹಾರ ನಮ್ಮದು. ಬರ್ಲಿ ಜೋರ ಚಪ್ಪಾಳೆ. ಹಾ, ಈಗ ನೀವು ಹೊಡ್ರಿ, ನಿಮ್ಮನ್ನ ಕೇಳ್ತೀನಿ. ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ನಿಮ್ಮ ಕೈ ಕಲ್ಪವೃಕ್ಷವಾಗ್ಲಿ. ಯಾರು ಚಪ್ಪಾಳೆ ಹೊಡೆದಿಲ್ಲ ನಾಳೆ ಮುಂಜಾನೆ.
ಗ್ಯಾಪ್ ಕೊಡ್ಬೇಡ ನೀ ಹಂಗ.
Thank you. Sound ಆಕಳ ಮರೆ ಹೊಡ
sound, ಹಾ ಸೌಂಡ್
ಸೌಂಡ್ ಅದು ಡಿಜೆ.
ಹೌದು.
ಹಲೋ ಅಣ್ಣ, I love you ಮಾಮ ಅಣ್ಣ.
ಹಲೋ, ನಾ ಹಂಗನಲ್ಲ.
ಅನ್ಲಿಲ್ಲ ಅಂದ್ರೆ ನೀನು ಊರ್ ದಾಡ್ಸೋಲ್ಲ.
ಆ ಇಲ್ಲ, ನಮ್ಮ ಅಕ್ಕ ಕೊಟ್ಟಿವಿಲ್ಲ, ನಮ್ಮ ಅಕ್ಕ ಅಂತ ನೋಡ.
ಏಯ್, ನಿಮ್ಮ ಅಕ್ಕನೇ ನೀಡೇ ಊರಿಗೆ ಕೊಟ್ಟಿ ಅನ್ನಿ.
ಏ ಇಲ್ಲ ಇಲ್ಲ ಇಲ್ಲ, ನಿನಗಷ್ಟ.
ಯವ್ವ ನನಗೆ ಪುಗ್ಸಟ್ಟೆ ಬರ್ತಾಳಂದ್ರು ಬ್ಯಾಡ. ಏಯ್ ನಮ್ಮವ್ವ ಬೇಯ್ತಾಳ ನೋಡಲ್ಲಿ.
ಯಾಕೆ ಬೈತಾಳೆ ಏನಂತ?
ಯಪ್ಪ ಹೋಗಿ ಹೋಗಿ ತುಂಬಿದ ಬ್ಯಾರಲ್ಲಿ ಅಂತ ಸೊಸೆ ತಂದೆ ಅಲ್ಲ ಅಂತಾಳಕಿ.
ಪುಣ್ಯ ಮಾಡಿರ್ಬೇಕು ನಮ್ಮ ಅಕ್ಕನ ಪಡ್ಯಾಕ.
ಆ ನಿಮ್ಮ ಅವ್ವ ನಿಮ್ಮ ಅಕ್ಕನ ಏನಾರ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಊರಾಗ ಒಂದು ಗೌಡ್ರ ಕ್ವಾಣ ಐತಿ, ಎಮ್ಮೆ ಸಾರಿ ಎಮ್ಮೆ ಐತಿ.
ಆ ಯಾಮ್ಯ
ನಿಮ್ಮ ಅಕ್ಕನೊಮ್ಮೆ ಕ್ಯಾಟ್ ವಾಕ್ ಮಾಡಿಸಿಲ್ಲ.
ನಮ್ಮ ಅಕ್ಕ ಮಿಸ್ ಇಂಡಿಯಾದಾಗ ಗೊತ್ತೈತೇನು?
ಸರಿ ಸರಿ, ಮಿಸ್ ಇಂಡಿಯಾದಳೆ ಹರಕ್ ಚಾದಾರಾಗ್ಯಾಳ ನೋಡೋಣ.
ಹಾ,
ಹಾ ಕಮಾನ್.
ಈಕ ಹೆಂಗ್ ಹೋಕ್ಕಳ ಗೊತ್ತನ?
ಏ ಅಕ್ಕ ಹೋಗ
ಏಯ್, ನಮ್ಮ ಊರಾಗ ತುಂಬಾ ಇಲ್ಯಾದದ ಒಂದ್ ಎಮ್ಮೆ ಐತಿ, ಅದನ್ನ ಹೊರಗೆ ಬಿಟ್ಟು ಗುಟ್ಲಿ ಅದು ಹಿಂಗ ಹೋಗಿರುತ್ತ.
ಅಕ್ಕ.
ಆ
ನಮಗ್ ಹಿಂಗ ಅವಮಾನ ಮಾಡಿದ್ರ ನಾನು ನಮ್ಮ ತಂಗಿ ಹೋಗೇ ಬಿಡ್ತೀವಿ.
ಏಯ್, ನಿಮ್ಮ ಆಧಾರ್ ಕಾರ್ಡ್ ಪ್ರೀದು ಅಂತ ಹೆದರಿಕೆ ತೋರಿಸ್ತೀರನ?
ಹಾ.
ಏಯ್, ಹೋದ್ರ ಹಾಕಿರ ಹಾಗೆ
ಮತ್ತೆ
ನೆನಪಿಟ್ಕೋರಿ.
ಹಾ.
ಹಂಗ ನಮ್ಮ ಮಾಜಿ ಲವರಿಗೂ ಆಧಾರ್ ಕಾರ್ಡ್ ಪ್ರಿಯ ಅದು, ಅವರು ಬರಾಕ ರೆಡಿ ಅದಾರ.
ನನ್ನ ನನ್ನಂಗ್ ನನ್ನಂಗ್ ನೋಡ್ಕೋಬೇಕಲ್ಲ ಅಕ್ಕಿ, ನೆನಪಿಟ್ಕೋ.
ಅವಿ ನಮ್ಮವ್ ನನ್ನ ಚಂದ ನೋಡ್ಕೊಂಡಾಳ, ನೀ ಏನ್ ನೋಡ್ಕೊಳೋದು ಬೇಕಾಗಿಲ್ಲ ನನಗೆ.
ಮೂರ ದಿನ ಕಡಿತನ ನಾವ ಆಗುದು.
ಯಾವ ಮಗ ಹೇಳ್ದೆವ?
ನಾ ಹೇಳಾತೀನಿ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು ಹುಲಿ. ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಯಾರ್ ಹೇಳಿದ್ದು? ಯಾರ್ ಹೇಳಿದ್ದು? ನಾವ್
ಬಾ, ಊಟ ಎಲ್ಲ ಬಂದ್ ಮಾಡ್ತೀವಿ ಇವತ್ತು ಬಾ.
ಏಯ್ ಬಂದ್ ಮಾಡಿ ಹೋಗ. ಮಂಗಳೂರಾಗ ಹಾದಿ ಬೀದಿಗೊಂದು ಎಕರೆ ಸಂಗಡ ಅದ, ಹೆಚ್ಚಿಂದ ಜೀವನ ಮಾಡ್ತೀವಿ.
ಅವಿ ಮಾಮ
ಅವಿ ಮಾಮ ಬಾವು ಕನ್ಸತ್ತನ್ ಬಾ.
ಅಳಬೇಡ ನೀನು, ನಾ ಇದೀನಿಲ್ಲ, ಯಾಕೆ ಅಳ್ತಿ ನೀನು?
ಅವಿ ನಾ ಇದ್ದಿನಲ್ಲ, ನಾ ಇಳ್ದಿನಲ್ಲ ಅಲ್ಲದ.
ಸುಮಿರು, ಸಮಾಧಾನ ಮಾಡ್ಕೋ. ನಾ ಇದೀನಲ್ಲ ಅಕ್ಕ.
ನಿನ್ನ ಕೈಯಾಗ ಕನ್ನಡ ಸಿಕ್ಕ ಹರಿದ ಹನ್ನೆರಡು ಆಗೈತೆ ಅದ್ರದ್ದು.
ನಮ್ ತಂಗಿ ನಮ್ ತಂಗಿ ಏನ್ ಆಕಳ ಎಮ್ಮೆ
ಏಯ್, ನೀವಿಬ್ರು ಅಕ್ಕ ತಂಗಿ ಏನ?
ನಾ ಆ ಕಾಸ
ಅಕ್ಕ ತಂಗ್ಯಾರು ಕೂಡ್ಯಾರು ಅಣ್ಣ ಇಲ್ಲೇ ಇಟ್ಟು ಅಕ್ಕ ತಂಗಿ ಲವ್ವ ಮಾಡ್ಯಾರು.
ಅಣ್ಣ ತಮ್ಮ ಕೂಡ್ಯಾರು ಮುದುಕಿ.
ನಮ್ಮ ಭಜನ್ಯಾಗ ಒಂದ್ ಹಾಡು ಹಾಡ್ತಾರ.
ಯಾವುದು?
ಊರಾಗ ಎಬಿಸಾರ ಬೆದಿ ಹಿಡ್ಕೊಂಡು ಇವ್ರನ್ನ ಒದಿ, ಊರಾಗ ಎಬಿಸಾರ ಬೆದಿ ಇವ್ರವ್ರ ಹಿಡ್ಕೊಂಡು ಇವ್ರನ್ನ ಒದಿ.
ಆ
ಮಸ್ತ್ ಐತಲ್ಲ?
ಗಡಿಬಿಡಿ ಮಾಡಬೇಡ ತಡಿ.
ಕಬ್ಬಿನ ಹೊಲಕ್ಕ ನಡಿ.
ನಾವ್ ಆ ಕಬ್ಬಿನೊಲಿಕೆನ ಬರಂಗಿಲ್ಲ ನಾವು.
ಅಪ್ಪಿ ಇಲ್ಲಿ ಕಬ್ಬಿನ ಹೊಲ ಇಲ್ಲ ಅಲ್ಲ, ಬರೇ ಚೊಕ್ಕ ಮೆಸ್ಸ ಅದಾವ ಇಲ್ಲಿ.
ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ, ಹುಷಾರಿರೆ.
ಏಯ್, ನೀ ನಿಮ್ಮ ಅಜ್ಜಿ ಕರ್ಕೊಂಬಂದ್ರ ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ,
ಬರುವಾಗ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೇನೆ.
ನೀ ನಿಮ್ಮ ಅಕ್ಕನ ಕರ್ಕೊಂಬಂದ್ರ ನಾ ನಮ್ಮ ಅಂತಮ್ಮೂರ್ ನೋಟ್ರ ಕರ್ಕೊಂಬರ್ತೀನಿ.
ಧೈರ್ಯ ಬೇಕು, ಧೈರ್ಯ. ನಮ್ಮ ಅಕ್ಕನ ಎದುರು ನಿಂದ್ರಾಕ ಧೈರ್ಯ ಬೇಕ.
ಅವಿ ಅವಿ ಏಯ್ ಏಯ್ ನೀ ಏ ಅವಿ ಆಕಿಗೆ ಶಾಂತಿ.
ಸಮಾಧಾನ, ಸಮಾಧಾನ ಅಕ್ಕ, ಸಮಾಧಾನ.
ನಿಮ್ಮ ಅಕ್ಕಗೆ ಎಷ್ಟು ಧೈರ್ಯ ಇದ್ರೇನು, ನಿಮ್ಮ ಅಕ್ಕಗೆ ಎಷ್ಟು ತೊಡೆ ತಟ್ಟು ಶಕ್ತಿ ಇದ್ರೇನು? ಒಂದು ಕುರಿ ದಂಡಿನೊಳಗ ಮುನ್ನೂರು ಕರಿ ಅದಾವ ಅಂದ್ರ ಮುನ್ನೂರು ಕುರಿ ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಬಾ. ಇಷ್ಟೆಲ್ಲ ಅವಮಾನ ಮಾಡಿ ಮಂದ್ಯಾಗ ಸಂಧ್ಯಾ ಕಾಲಿಡ್ತಿ ಬಾ.
ಯಾರ ಸಂಧ್ಯಾ ಕಾಲಿಡು ಮಂದಿನಲ್ಲ, ಕೊಪ್ಪಳ ಭಾಗದ ಮಂದಿ.
ಅಕ್ಕ,
ಏನಿದ್ರು ನೇರದಿಟ್ಟ ನಿರಂತರ.
ಮುಂಗಾರು ಮಳೆ ಒಳಗ್ ಪೂಜಾ ಗಂಧಿ ಹೆಂಗ್ ತುಳಿತಾ ಹಂಗ್ ತುಳಿದ್ ಬಿಡಕ್ಕ.
ಹಾ ಇರ ಇರ. ಮುಂಗಾಳು ಮರ್ಯದೊಳಗ ಪೂಜಾ ಹೆಂಗದಳ?
ಆ ಮಾಮ್ ಮಾಮ್ ನನಗ ಒಂದು ಆಸೆ, ನೀನ್ ನೀನು ಅಡ್ಡ ಮಕ್ಕೋ.
ಅವೇ ನಿಮ್ಮ ಮಾಮ ಅನಬಾಡ, ಕೈ ಮುಗಿತ್ ಮಾಮ ಅನಬಾಡ ಅನಬಾಡ.
ಹಾ ಸರಿ, ನೀ ಅಡ್ಡ ಮಾವ.
ಕುಡುಗುಂಟೆಗಿರು ದೇಡ್ ಎಕರೆ ಹೊಲ ಮಾರಕ್ ಸಜ್ಜಿಲ್ಲ.
ಹಿಂಗ ಮಾಮ ಅಂದಂದ ಗಂಗಾವತಿಗೆ ಮನಿ ಕಟ್ಸಿದಿ, ಸಿಂಧನೂರ ಮನಿ ಕಟ್ಸಿದಿ, ಮತ್ ಗಡಾದ ಮನಿ ಮಾರಕ್ ನಿಂತಿದಿ.
ನಮ್ಮ ಅಕ್ಕ ನಮ್ಮ ಅಕ್ಕ ಹಂಗದಾಳ, ಅದಕ್ ಮಾರ್ತೀರಿ ನೀವು.
ಹಂಗದಾಳ ಏಸು ಮನಿ ಮುರಿದ ಮನಿ ಕಟ್ಟ್ಯಾಳ ಏನ ಅಂತ ಅನ್ನಕ್ ಬರುತ್ತಾನ? ಹಾ ಏ ಏ ಸಣ್ಣ ಸಣ್ಣ ಹುಡ್ರದ ಕಣ್ಣು ಗಪ್ಪ ಅದಾವ ಅವು.
ಮೈ ಮುರ್ದ ಡ್ಯಾನ್ಸ್ ಡ್ಯಾನ್ಸ್. ಅಕ್ಕ ಮೊನ್ನೆ ನಿನಗ ಫಿಲ್ಮ್ ಒಳಗ್ ಹೀರೋನಿ ಯಾಕ್ ಕೊಟ್ರ ಗೊತ್ತೈತೇನ?
ಇವನವನು ಹೇಗದಾರ ನೋಡಿ ಇಬ್ರು. ಇವನವನು ಮಂಗಳೂರು ಜಾತ್ರೆ ಟುಬ್ಬ ಮಾರೋರ್ ಆಗ್ಯಾರ ಇವ್ರು ಅವ್ರು.
ಅವಿ ಏ ನಾವೇನ್ ಮಾಡ ಆ ನಾವೇನ್ ಮಾಡಲ್ಲ, ಕಸ ತೆಗಿತೀವಿ, ಮುಸ್ರಿ ಮಾಡ್ತೀವಿ, ಅಡಿಗೆ ಮಾಡ್ತೀವಿ, ಮುಸ್ರಿ ತಿಕ್ತೀವಿ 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 ಆ ರೊಟ್ಟಿ ಮಾಡ್ತೀವಿ.
ಏಯ್ ಎಟ್ಟು ಮಾತಾಡ್ತಿರಲ್ಲ, ರೊಟ್ಟಿ ಮಾಡಕ್ ಬರ್ತಾನ? ಹಾ ಮುಸ್ರಿ ಮಾಡ್ತೀರಿ? ಇದ್ಯಾವ್ದು ನಾ ಮುಸ್ರಿ ಮಾಡೋದು? ಮುಸ್ರಿ ತಿಕ್ಕುದು ಕೇಳಿ ನಾ ಮಾಡ. ಹೌದಲ್ಲ?
ಹಾ
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಸೊನ್ನಿ ಮಾಡ್ರಿ, ಸೊನ್ನಿ ಮಾಡ್ರಿ, ಸಾಣಿಸ್ಬೇಕು ಸಾಣಿಸ್ಬೇಕು ಸಾಣಿಸ್ಬೇಕು.
ಅಲ್ಲಿ ನೋಡಲೆ, ಆಕಿನ ಆಕಿ ನಮ್ಮ ಚಿಗವ್ ಏನಂತ ನೋಡ್ಲಿ ಹಿಂಗ.
ಆ ಹಿಟ್ಟು ತಿ- ಇದು
ಏಯ್ ಹಿಟ್ಟಿಂಗ್,
ಇದು ಮ- ಮ-
ಏಯ್ ಏನಿದೆ?
ಆ, ಇದು ಜಡಿ ಇಡ್ಬೇಕು, ಜಡಿ.
ಹಾ ರೊಟ್ಟಿ ಮಾಡ್ಬೇಕಾರ ಮೊದಲೇ ಮಾಡ್ಬೇಕು.
ಹಾ ಜಡಿ ಜಡಿ ಇಡ್ಬೇಕು.
ತಪ್ಪು, ರಾಂಗ್ ಆನ್ಸರ್.
ಹಾ ಆ ರೊಟ್ಟಿ ಹಾ ಬೆಂಕಿ ಹಚ್ಬೇಕು, ಬೆಂಕಿ ಬೆಂಕಿ.
ಹಾ ನಿಮ್ಮವ್ರ ಹಿಂಗ ಬೆಂಕಿ ಹಚ್ಚ ಹಚ್ಚ ನಮ್ಮ ಲವ್ ಎಲ್ಲ ಹಾಳು ಮಾಡಿಟ್ಟಿರಿ ನೀವು.
ಅವಿ ನಾವ್ ಏನ್ ಮಾಡಲ್ಲ, ಕಸ ತೆಗಿತೀವಿ, ಮುಸ್ರಿ ಮಾಡ್ತೀವಿ, ಎದ್ರ ಕಡಿಮೆ ಇದೀವಿ, ಸೈಕಲ್ ಓಡಿಸ್ತೀವಿ, ಕಾರ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಎಣ್ಣೆ ಹೊಡಿತೀವಿ.
ಎದ್ರ ಕಮ್ಮದಿರಿ, ಸೈಕಲ್ ಹೊಡಿತೀರಿ, ಕಾರ್ ಓಡಿಸ್ತೀರಿ, ಬೈಕ್ ಓಡಿಸ್ತೀರಿ, ಎಣ್ಣೆ ಹೊಡಿತೀರಿ.
ಆ, ಇಲ್ವಾ? ಇಲ್ಲ
ನಿಮ್ಮವ್ರು ನೀವು ಎಣ್ಣೆ ಹೊಡ್ಯಕತ್ತಿಂದನ ನೂರ ಮೂವತ್ತು ರೂಪಾಯಿ ಇದ್ದು ಬೀರಿ ಎರಡು ನೂರ ನಲವತ್ತು ರೂಪಾಯಿ ಆಗೈತು.
ಏ, ಇಲ್ಲ ಇಲ್ಲ ನೋಡಿಲ್ಲ, ನಾವ್ ನೀವು ಹೆಣ್ಮಕ್ ನಾವು ಗಂಡು ಮಕ್ಳು ಬೇಜಾರದ ಅಲ್ಲ, ನೋಡಿಲ್ಲ ನೀವು ಗಂಡು ಮಕ್ಳು ಬೇಜಾರಾದಾಗ ಎಣ್ಣೆ ಹೊಡಿತೀರಿ, ನಮಗೇನಾರು ಹೆಣ್ಮಕ್ಳು ಬೇಜಾರ
ನಿಮಗ ಬೇಜಾರಾದಾಗ ಎಂಟು ಮಂದಿಗೆ ಮುಂದೆ ಹೇಳಿ ಮರ್ಯಾದೆ ತಗೋತಿರು.
ಬೇಡ ಅಪ್ಪಿ.
ಹೆಣ್ಮಕ್ಳಿಗೆ ಎದಕ್ಕೆ ಮಾತು ಏರಂತಾರ ಗೊತ್ತನ?
ಎದಕ್
ನಮ್ಮ ಗಣಮಕ್ಳು ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಟ್ಟು ಬಿಡ್ತಾರ.
ನಾವ್ ಹಂಗಿಲ್ಲ.
ಆದ್ರೆ ಹೆಣ್ಮಕ್ಳು ಸ್ವಲ್ಪ ಡೇಂಜರ್, ನೀವು ಈ ಕಿವ್ಯಾಗ ಕೇಳಿ ಬಾಯಲ್ಲಿ ಬಿಟ್ಟು ಬಿಡ್ತೀರಿ ನೀವು.
ಯಾಕ ಎಲ್ಲವ ಎಲ್ಲಾರ ಕಟ್ಟಿ ಮೇಲೆ ಕುಂತಾಗ ನೀರಿಗೆ ಬಂದಾಗ ಮಾತಾಡ್ತಿ, ಅದನ್ ಬಿಡು. ಹಾಲ್ಕೋ ಹಾಲು ಕುಡುದು ನೋಡಿ ಜೀವನ ಎದಕ್ಕೆ ಹಾಳು ಮಾಡ್ತೀರಿ?
ಹಾ ಎದರು
ಹಾಲು ಕುಡಿ, ಹಾಲು ಎಮ್ಮಿ ಆಕಳದ್ದು
ನೀ ಎಷ್ಟೊತ್ತು ಕುಡಿತಿ ಹಾಲ?
ಮೂರು ಮೂರು ಹಾ ಅದೀನಿ.
ಮೂರ್ ಹೊತ್ತು ಹಾಲು ಕುಡ್ದಿಲ್ಲ, ದಪ್ಪದಿಲ್ಲ? ಆ ಲೈಟಿಂಗ್ ಕಂಬಳಿಗೆ ಆಡಸ್ ನೋಡ್ನು.
ಏ ಬೇನ್ಗಿಲ್ಲ ಅಳ್ಳಾಡ್ಸ್ತೀನಿ ಬಾ,
ಏಯ್ ಲೈಟಿಂಗ್ ಕಂಬಳಿಗೆ ಆಡಸ್ ನೋಡೋಣ.
ನೀವು ಅಳ್ಳಾಡ್ಸಿ ನೋಡ್ರು
ನಿಮ್ಮ ಅವನು ಮೂರು ಕ್ವಾರ್ಟರ್ ಹೊಡೆದ್ ಬಂದ್ರೆ ಎಲ್ಲ ತಾವಾಳಿಗಾಡ್ತಾವ.
ಬೇಡ.
ಅದಿಲ್ಲ ಅಣ್ಣ, ನಾವು ಕುಡಿದು ಓಣ್ಯಾಗ ಹೊಂಟ್ವಿ ಅಂದ್ರೆ ಎಲ್ಲ ನಾಯಿ ಸೈಲೆಂಟ್ ಆಕಾವ್. ಯಾಕಂತ ಕೇಳ, ಕುಡುದು ಅದ್ರ ಮ್ಯಾಗ ಬಿದ್ದು ಬಿಟ್ರೆ
ಎದಕ್ಕ? ಅಲ್ಲ
ಇನ್ನೊಮ್ಮೆ ನಮ್ಮ ಕುಡುಕರ ಮನೆಗೆ ಯಾಕೆ ಕಳ್ಳರು ಬರಂಗಿಲ್ಲ.
ಅಲ್ಲ ಅಲ್ಲ ಕುಡಿದು ಕುಡಿತೀರಿ ಯಾಕ?
ಯಾಕಂತ ಕೇಳ, ಯಾಕಂತ ಕೇಳ, ಅವನವನು ಕುಡಿಯೋ ಸಂಬಂಧ ಎಲ್ಲ ತುಡುಗು ಮಾಡಿ ಅಳಗಾಲ ಹಚ್ಚಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾರ ಅವರಲ್ಲಿ.
ಅಲ್ಲ ಕೇಳ, ಸೀದಾ ಕುಡಿದ ಮೇಲೆ ನಿಮ್ಮ ಮನೆಗೆ ಹೋರಿ.
ಅಪ್ಪಿ ನಮ್ಮಲ್ಲಿ ಮೂರ್ ನವಿಲ್ ಅದಾವು.
ಏನೇನು?
ಫಸ್ಟ್ ಒಂದ ಡಬ್ಬಿ ಹೊಡೆದವ ಇಟ್ಟ ಹೊಡಿತಾನ, ಇದು ಒಂದೇ ನವಿಲು.
ಹಾ ಹಾ ಎರಡನೇದು
ಮೂರ್ ಡಬ್ಬಿ ಹೊಡೆದವ ಏ ಯಾವನ್ಲ ಇದು ಮೂರ್, ಇನ್ನು ನಾಲ್ಕನೇ ನವಿಲು ಇಲ್ಲಿ ಒಂದು ಇತ್ತು ಹೋತ ಐತ್ ನೋಡಿ, ಇನ್ನೂ ಐತಿ ಅಲ್ಲೇ ಐತಿ ಅದು. ಅದು ನಾಲ್ಕನೇ ನವಿಲ್ ಅದ. ಅದ ಇಲ್ಲಿ ಕಾರ್ಯಕ್ರಮ ನಡೆದೈತಿ, ಅವನು ಗೊಂಗ ಬ್ಯಾರೆ ಐತಿ.
ಹಾ
ಅದ ನಾಲ್ಕನೇ ನವಿಲ್. ಅದಕ್ಕೆ ಹಣ ಕುಡೀರಿ.
ಹಾ.
ಕುಡಿಸಿದ್ದು ತನಗೆ, ಕುಡಿದದ್ದು ಪರರಿಗೆ, ಕುಡಿಸಿದ್ದು ತಾ ಕೆಡಿಸಿ ತಿನ್ನಬೇಡ, ಮುಂದೆ ನಿನಗೂ ಕುಡಿಸುವರುಂಟು.
ಸರ್ವ
ನಾ ಅನ್ನೋದಲ್ಲ.
ಓಕೆ.
ಏ ಕುಡಿಬೇಡ ಅಂತಿರಲ್ಲ, ಕುಡಿಲಾರ್ದವ ಯಾವ ಎರಡು ನೂರು ವರ್ಷ ಬದುಕ್ಯಾನ ತೋರ್ಸ್ರಿ.
ಹಾ. ಬಾ
ನಮ್ಮ ಅಣ್ಣ ತಮ್ಮರದಾರ,
ಅಪಿ ಗುಟುಗ ಹಾಕೊಳ್ಳಾರ್ದವ ಯಾವ ನೂರು ವರ್ಷ ಬದುಕ್ಯಾನ ತೋರ್ಸ್ರಿ.
ಬಾ ನಮ್ಮ ಅಪ್ಪ ಅದಾನ.
ನಮ್ಮ ಅಪ್ಪ ಅದಾರ.
ನಿಮ್ಮ ಅಪ್ಪನ ಕಿವಿ ಮಟ್ಟಿಗೆ ಬರ್ದೇನ ಅಪ್ಪದನ ಅವನವನ ಹಡಿದ್ ಹಡ್ದನ, ಒಂದು ಟವರಸ್ ಹಡ್ದನ, ಒಂದು ಸಣ್ಣ ಬ್ಯಾರಲ್ ಹಡ್ದನ ಅವನು.
ಯಾಕ? ನೀ ಏನೇ ಆಗ್ಲಿ ಗುಟ್ಕಾ ತಿನ್ನೋರ್ಗಿ ಡ್ರಿಂಕ್ ಮಾಡ್ಸೋರ್ಗಿ ನಾವ್ ಮದ್ವಿ ಆಗಂಗಿಲ್ಲ.
ನಮ್ಮ ಹುಡುಗರಿಗೆ ಅಣ್ಣ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹಾ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಬಡೀರಿ ಕುಡ್ರಿ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಕುಡ್ರಿ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂಥ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ. ಅವಿ ನಿನ್ನ ಮೊಬೈಲ್ ಎಟ್ಟು ಕೊಟ್ಟಿ?
ಅಲ್ಲ ನಾ ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ರೂಪಾಯಿ ಫೋನ್ ನಮ್ಮ ಹುಡುಗರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಎಚ್ ಡಿ ನೋಡ್ತಾರ ಬರೀ. Picture picture.
ಏಯ್ ಏಯ್ ಬೈಲಿ
ಅಲ್ಲ
ನಿಮ್ಮವ್ ನಾ ಎಚ್ ಡಿ ನೋಡಿದ್, ನೀ ಯಾವಾಗ ಅಣಿ ಕೇಕ್ ನೋಡಿದ್ದಿ? ಏಯ್ ಬಾಯ್ಲೆ, ಅಲ್ಲಿ ಎಚ್ ಡಿ ನೋಡ್ತಿ, ಮ್ಯಾಗ ನೋಡ್ ಫುಲ್ ಎಚ್ ಕ್ಯೂ ಕಾಣತೈತಿ, ಹೌದನ? ಇಲ್ವಾ? ಐವತ್ ಸಾವಿರ ರೂಪಾಯಿ ಫೋನು ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಆಕೈತಿ.
ಅದ ಐವತ್ ಸಾವಿರ ರೂಪಾಯಿ ಫೋನು ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಅಲ್ಲ ನೀವೇನು ಕಡಿಮೆ ಇದೀರಿ? ನಮಗ್ ಕಳಿಸಿರೋ ಮೆಸೇಜ್ ಮೂರ್ ಮೂರ್ ನಾಲ್ಕು ನಾಲ್ಕು ಮಂದಿ ಕಳಿಸ್ತೀರಿ.
ಅವಿ ನಿನ್ನ ಫೋನ್ ಯಾವ್ದೈತಿ?
ಫಾರ್ವರ್ಡ್ ಪ್ಲಸ್ ಒನ್ ಪ್ಲಸ್ ಎರಡು.
ಏ ಸಿಮ್ ಅದಾವ? ನೀನ ಎರಡೆರಡು ಮೇಂಟೈನ್ ಮಾಡ್ತಿ ಅಂದ್ರೆ ನಾ ಮೂರು ಮಾಡೋದು ತಪ್ಪ. ಏ ಹೌದಿಲ್ ಬೇ, ಇವ್ರವು ನೀ ನೀ ಮುದುಕಿ.
ಮಮ್ಮಿ
ಆ ಮಮ್ಮಿ ಯವ್ವ, ಈಕಿಗೆ ಏನ್ ಇಷ್ಟು ದಪ್ಪ ಅಲ್ಲಿ ಅಂತ ಹಾಲಲ್ಲಿ ಹೇಲಾಕಿ ಕುಡಿಸಿದ್ದೇನ?
ಏಲಕ್ಕಿ ಯಾಲಕ್ಕಿ
ಅದ ಅದ ಹಾಲಲ್ಲಿ ಹೇಲಾಕಿ,
ಯಾಲಕ್ಕಿ
ಅದ ಹೇಲಾಕಿ
ಇವನ್ನ ಅಂತ ಹಾಲು ಅಲ್ಲ ನೀನ ಕುಡಿ.
ಇಲ್ಲ ಮುಂಜಾನೆ ಒಣದ ಹೇಲಾಕಿ. ಹಾ ಓಕೆ, ಸಾಕ ಸಾಕ ಆಯಪ್ಪ, ಮುಗಿಸ್ಬಿಡ್ ನಾ ಇಲ್ಲಿಗೆ.
ಹಾ ಓಕೆ thank you.
ಅವ ಹೇಳತ್ತನ ಸಾಕು, ಊರಿಗೆ ಹೋಗೋ ಟೈಮ್ ಆಗೈತೆ ಅಂತ ಅವಂಗ. ಏ ಅಣ್ಣ ನಿನ್ನ ಕೂದ್ಲು ಹಿಂಗ್ಯಾಕಾಗ್ಯಾವ? ಏ ನೋಡ ಅವನು ಸ್ಟೈಲರ್ ನೋಡು, ಒಂದ್ ಮುತ್ತಾರ ಕೊಡ ಅವಂಗ.
ಏನ್ ಅವ್ನು ನೌಕರಿ ಮಾಡಿದ್ರಿ ಹೇಳವ ನೌಕರಿ ಆದ್ರ ನಾವಲ್ಲವ ಯಾವ
ಅವನು ಕೂದಲನ ಹಿಂಗಿರ್ಬೇಕಾರ ಇನ್ನು ಮನಸ್ಸು ಹೆಂಗಿರ್ಬೋದು ಅಣ್ಣ ನಿಂದು?
ಅಲ್ಲ ನಿಂದೇನ್ ತಗದ ಮಣ್ಣಾಗಿಟ್ಟಿಯನ
ಬರ್ಲಿ ಜೋರ ಚಪ್ಪಳೆ.
ಮನಸ್ಸು ಮನಸ್ಸು
ನಂದು ಎಲ್ಲಿ ಇಲ್ಲ, ನಂದು ನನ್ನ ಹುಡುಗಿ ಅಂತ ಐತಿ.
ದೇವ್ರ ಮುಂದ ಸಾವಿರ ಬೆಳಗಕ್ ದೀಪ ಇರಬಹುದು, ಆದ್ರೆ ದೇವ್ರಿಗೆ ಬೆಳಗು ದೀಪನ ಬೇರೆ.
ಏ ಅದಾವ್. ಆಹಾ.
ಊರು ತುಂಬಾ ಸಾವಿರಾರು ಹುಡುಗಿಯಾರು ಇರ್ಬೋದು, ಆದ್ರೆ ನಮ್ಮ ಮನಸ್ಸಿನಾಗಿರೋ ನಮ್ಮ ಹುಡುಗಿನ ಬ್ಯಾರೆ.
ಅದಾರಲ್ಲ. ಅವಿ ನಾನು ನೀನು ಇಬ್ರ.
ಲವ್ ಮಾಡಾಕ ನಮ್ಮಂತ ನಿಯತ್ ಯಾರು ಇಲ್ಲ ಗಂಡು ಮಕ್ಕಳಷ್ಟ.
ಅಯ್ಯಯ್ಯಯ್ಯ, ಎದಕ್ ಮಾತಾಡ್ತಿದ್ದೆ?
ಬಾಯ್ಲಿ ಇದ ಮಂಗಳೇಶ್ವರ ಜಾತ್ರೆಯಾಗ ಹೋದ ವರ್ಷ ಲವ್ ಆಗಿತ್ತು ಅನ್ಕೋ.
ಹಾ. ಜಾತ್ರೆಗ ಆ ಯಾರ್ಯಾರು?
ಇಲ್ಲಿ ಅಂದ್ರ ಒಂದ್ ಹಳೆ ಮುದ್ಕೊಂಡ್ ನೋಡು.
ಕರಿ.
ಏಯ್ ಬೇಡ, ಏಯ್ ಪಾಪ ಸಂಬಾಯ್ತದ ನಾವ.
ಕರಿ. ಕರಿ.
ಏಯ್ ಹಾ ಇವು ಇಲ್ಲಿ ಕೂತ ನೋಡು, ಇವ ಹಿಂಗ ಹಿಂಗ ನಿಂಗ ಲವ್ ಆಗೈತೆ ಅನ್ಕೋ ಕಾಕ. ಏ ಅವ ಅಲ್ಲ, ಅಲ್ಲಿ ನಮ್ಮ ಕಾಕ ಟವಲ್ ಹಾಕೊಂಡನು.
ಅವಂಗ ನಂಗ.
ಅಪ್ಪಿ ಲಗ್ನ ಆಗಿರುತ್ತ, ನಿಂದು ಆಗಿರುತ್ತ, ನಂದು ಆಗಿರುತ್ತ.
ಹಾ.
ಹೊಳ್ಳಿ ಮಳ್ಳ ವರ್ಷ ನೀನು ಮಂಗಳೇಶ್ವರ ಜಾತ್ರೆಗೆ ಬಂದಿರ್ತಿ, ನಾನು ಬಂದಿರ್ತೀನಿ.
ಇಮ್ಯಾಜಿನೇಷನ್ ನೀ ಅಲ್ಲೇ ನಾ ಇಲ್ಲಿ.
ಏಯ್ ಸುಮ್ಮಿಲ್ಲ ನಿಂದ್ರ ನೀನು ಕಿಸಬಾಯಿ.
ಆ,
ಆಚೆ ಕಡೆ ನೀ ನಿಂತಿರ್ತಿ, ಈಚೆ ಕಡೆ ನಾ ನಿಂತಿರ್ತೀನಿ.
ನಿಂತೀನಿ.
ನಿನಗೂ ಎರಡು ಮಕ್ಕಳು, ನನಗೂ ಎರಡು ಮಕ್ಕಳು.
ಆಗ್ಯಾವ.
ಆದ್ರೂ ನಾನು ಮನಸ್ಸು ಹೇಳ್ತಿರುತ್ತ ದೋಸ್ತ, ಲೇ ದೋಸ್ತ ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಏನಂತ?
ಅಟ್ಟ ನೀ ಎತ್ತಿಲೆ ಲವ್ ಮಾಡ್ತೀವಿ ನಾವು, ಹೌದಿಲ್ಲ ಅಣ್ಣ?
ಆ, ಏನಿಲ್ಲ. okay, thank you.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಗಾಯಕರು ಶರಣು ಮತ್ತು ಆ, ಯಶೋಧ ಅಂತಾರಾಷ್ಟ್ರೀಯ.